ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ಶಿರಾ ನಗರದ ಹೃದಯ ಭಾಗದಲ್ಲಿ ಈ ಅವ್ಯವಸ್ಥೆಯಿಂದ ಜನರು ರೋಗರುಜಿನಕ್ಕೆ ತುತ್ತಾಗುವ ಆತಂಕದಲ್ಲಿದ್ದಾರೆ. ಗಮನಾರ್ಹ ವಿಷಯವೆಂದರೆ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಪಾಠಶಾಲೆಗಳು ಹಾಗೂ ಮಹಿಳಾ ಮತ್ತು ಮಕ್ಕಳ ಇಲಾಖೆಗಳಿದ್ದರೂ ಗಮನಹರಿಸದೆ ನಗರಸಭೆ ಅಧಿಕಾರಿಗಳಿಗೆ ಜನತೆ ಹಿಡಿಶಾಪ ಹಾಕುತ್ತಿದ್ದಾರೆ.
ಇದು ನೋಡಿ ಗೌರ್ಮೆಂಟ್ ಆಸ್ಪತ್ರೆ, ಹಳೆ ಆಸ್ಪತ್ರೆ ಸಿರಾದು. ಮುಂದೆ ಕೋಳಿ ಅಂಗಡಿ, ಇವರು ಜಾಲರ ಹಾಕೋರು ಇಲ್ಲಿ. ಇದು ಕೋಳಿ ಅಂಗಡಿ. ಸಿಕ್ಕಾಪಟ್ಟೆ ಕಸ ಮಾಡ್ತಾರೆ ಇಲ್ಲಿ. ಇಲ್ಲಿ ಓಡಾಡೋ ದಾರಿ ಇದು ಆಸ್ಪತ್ರೆ ಅದು. ಇದು ನೋಡಿ ನಮ್ಮ ಸಿರಾ ಪರಿಸ್ಥಿತಿ ನೋಡಿ ಸರ್. ಈ ನಗರಸಭೆಯವ್ರಿಗೂ ಗೊತ್ತಾಗಲ್ವೋ ಏನು, ಇದು ಹೆಲ್ತ್ ಡಿಪಾರ್ಟ್ಮೆಂಟ್ನವ್ರಿಗೂ ಗೊತ್ತಾಗಲ್ವೋ ಏನು. ಇದು ನೋಡಿ, ಇದು ಈ ಚರಂಡಿ ಇಲ್ಲಿಂದ ಹೋಗೋದು. ಇವರು ಕಾರ್ ಬೇರೆ ಪಾರ್ಕಿಂಗ್ ಮಾಡ್ತಾರೆ ಇಲ್ಲಿ. ಈ ಕೋಳಿ ಅಂಗಡಿ ಅವ್ರು ಬೇರೆ. ಇದು ನೋಡಿ, ಇದು ಇದು ಆಸ್ಪತ್ರೆ, ಅರ್ಬನ್ ಟೌನ್ ಆಸ್ಪತ್ರೆ, ಅರ್ಬನ್ ಆಸ್ಪತ್ರೆ ಅಂತ. ಇಲ್ಲಿ ನೋಡಿ, ಆಸ್ಪತ್ರೆ ಕಾಂಪೌಂಡ್ ಪಕ್ಕನೇ ಈ ಪಾಟಿ ಗಲೀಜು. ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ. ಗೋಡೆ ಮೇಲೆ ಹಾಕೋರು ಕಸ ಮಾಡಬಾರ್ದು, ಕಸ ಹಾಕ್ಬಾರ್ದು, ಇಲ್ಲಿ ರಿಸರ್ಚ್ ಮಾಡಬಾರ್ದು, ಏನೇನೋ ಬರ್ದವ್ರು ಪಾಪ. ಈ ಥರ ಮ್ಯಾನೇಜ್ಮೆಂಟ್ ಇರೋದು. ಇದು ಗೇಟ್ ಇಲ್ಲಿ ಆಸ್ಪತ್ರೆ ಒಳಗಡೆ ಹೋಗೋ ಸೈಡಿಂದ ಮೆಡಿಕಲ್ಗೆ ಏನಾದರೂ ಬರ್ದು ಕೊಡ್ತಾರೆ, ತಾಂಬರ ಹೋಗಿ ಹೋಗೋದು ಬರೋದು ಇರುತ್ತೆ ಇಲ್ಲಿ. ಈ ಥರ ತಿರುಗಿಸ್ಕೊಂಡು ಹೋಗ್ಬೇಕು. ಇದು ಆಸ್ಪತ್ರೆ ಕಾಂಪೌಂಡು. ಇದು ನಮ್ಮ ಸರ್ಕಾರಿ ಆಸ್ಪತ್ರೆ, ಅರ್ಬನ್ ಹಳೆ ಆಸ್ಪತ್ರೆ. ಏನಾದರೂ ಮಾಡಿ ಸುಮ್ಮನೆ ಕಸದ ಗುಂಡಿ ಅನ್ನೋ ಆಸ್ಪತ್ರೆ ಮಾಡ್ದಂಗೆ ಆತಿದು.